ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಸೊ ಇವತ್ತು ಹಲವು ರೀತಿಯ ಬೆಳವಣಿಗೆಗಳು ನಡೆದವು. ರಾಜ್ಯದ ಮಟ್ಟಿಗೆ ಎರಡು ದೋಸ್ತಿ ಪಕ್ಷಗಳು ಏನಿವೆ, ಜೆ ಡಿ ಎಸ್ ಮತ್ತು ಬಿ ಜೆ ಪಿ, ಅವರು ತಮ್ಮ ಪಾದಯಾತ್ರೆಯ ಕೊನೆ ಕಾರ್ಯಕ್ರಮ ನಡೆಸಿದರು. ಅದ್ರ ಬಗ್ಗೆ ನಾನೀಗ ಮಾತನಾಡ್ತಾ ಇಲ್ಲ. ಸೊ ಹಾಗೆಯೇ ನಾನೀಗ ಭಾಳ ಮುಖ್ಯವಾಗಿ ತಮ್ಮ ಎದುರು ಮಾತನಾಡಬೇಕಾದ್ದು ನನ್ನನ್ನು ಕಾಡುತ್ತಿರುವ ಒಂದು ಪ್ರಶ್ನೆ ಬಗ್ಗೆ. ಅದು ಬಹಳ ಮುಖ್ಯವಾಗಿ ಭಾರತೀಯ ಜನತಂತ್ರದ ಶಕ್ತಿಯನ್ನು ಕೂಡ ತೋರಿಸ್ಕೊಡುತ್ತೆ. ನಮ್ಮ ಡೆಮೋಕ್ರಸಿ ಇದೆಯಲ್ಲ, ಸೊ ಅದು ಎಷ್ಟು ಪಕ್ವಗೊಂಡಿದೆ ಅನ್ನೋದು ಕೂಡ ತೋರಿಸ್ಕೊಡುತ್ತೆ. ಹಾಗೆ ಎರಡು ಮೂರು ಬೆಳವಣಿಗೆಗಳನ್ನ ಸೇರಿಸಿ ನಾನು ಮಾತಾಡ್ತೀನಿ. ಮಾತಾಡುವ ನನ್ನ ಮುಂದಿರುವ ಪ್ರಶ್ನೆ, ಪ್ರಧಾನಿ ನರೇಂದ್ರ ಮೋದಿಯವರ ಐವತ್ತಾರು ಇಂಚಿನ ಎದೆ ಇತ್ತಲ್ಲ, ಆ ಎದೆ ಎಲ್ಲೋಯ್ತು ಆ ಇಂಚುಗಳು ಅನ್ನೋದು ಒಂದು ಪ್ರಶ್ನೆ ನನಗೆ. That's question. Second, ಮಾಧ್ಯಮಗಳಿಂದ ಮಹಾನ್ ಚಾಣಕ್ಯ ಅಂತ ಹೊಗಳಿಸಿಕೊಂಡಂತಹ ಗೃಹ ಸಚಿವರಿದ್ದಾರಲ್ಲ ಅಮಿತ್ ಶಾ ಅವರು, ಅವರ ಚಾಣಾಕ್ಷತನ ಎತ್ತಲಾಗೋಯ್ತಪ್ಪ, ಎಲ್ಲೋ ಹೋಯ್ತು. ಸೊ ಮೋದಿ ಒಂದು ರೀತಿ ಅಸಹಾಯಕರತೆಯಾಗಿ ಕಾಣ್ತಾ ಇದ್ದಾರೆ. ಮೋದಿ ಧರಿಸಿದ ಮುಖವಾಡ ಕಳಚಿ ಬೀಳ್ತಾ ಇದೆಯೇ? ಅವರ ನಿಜವಾದ ವ್ಯಕ್ತಿತ್ವ ಅನಾವರಣಗೊಳ್ತಾ ಇದೆಯಾ? ಯಾವುದು ಸುಳ್ಳು ಯಾವುದು ಸತ್ಯ ಅನ್ನೋದು ಈಗ ಗೊತ್ತಾಗ್ತಾ ಇದೆಯಾ? ಈ ಸತ್ಯವನ್ನು ಎದುರಿಸಲಾಗದೆ ಪ್ರಧಾನಿ ನರೇಂದ್ರ ಮೋದಿ ಸೊ ಎಲ್ಲೋ ಒಂದು ಕಡೆ ಕಳೆದು ಹೋದಂತೆ ಕಾಣ್ತಾ ಇಲ್ವಾ? ನಾನು ಈ ಮಾತನ್ನು ಪುಷ್ಟೀಕರಿಸುವುದಕ್ಕೆ ಹಲವು ರೀತಿಯ ಉದಾಹರಣೆಗಳನ್ನು ಕೊಡಬಹುದು. ಮೊದಲನೇದು, ಅವರಿಗೆ ಬಿದ್ದಂಥ ಬಹುದೊಡ್ಡ ಏಟು ಅಂತ ಅಂದರೆ ಅದು ಮನೀಶ್ ಸಿಸೋಡಿಯಾ ಅವರಿಗೆ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಜಾಮೀನು. ಹದಿನೇಳು ತಿಂಗಳುಗಳ ಕಾಲ ಮನೀಶ್ ಸಿಸೋಡಿಯಾ ಅವರನ್ನ ಜೈಲಿನಲ್ಲಿ ಇಡಲಾಗಿತ್ತು. ಯಾವುದೇ ಒಂದು ಸಣ್ಣ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ ಒಂದು ಪ್ರಶ್ನೆಯನ್ನು ಕೇಳಿತು, ಸರ್ಕಾರ ಮಾಡುವ ಯಾವುದೇ ಒಂದು ಪಾಲಿಸಿ ಏನಿದೆ, ನೀತಿ ಏನಿದೆ, ಸೊ ಆ ನೀತಿ ಮಾಡುವ ಅಧಿಕಾರ ಅವ್ರಿಗಿದೆಯೋ ಇಲ್ವೋ ಅನ್ನುವ ಪ್ರಶ್ನೆಗಳನ್ನು ಕೂಡ ಸುಪ್ರೀಂ ಕೋರ್ಟ್ ಭಾಳ ಡಿಫ್ರೆಂಟಾಗಿ ಕೇಳಿದೆ. That is one thing. Second thing, ಹದಿನೇಳು ತಿಂಗಳುಗಳ ನಂತರ ಚಾರ್ಜ್ ಶೀಟ್ ಹಾಕೋದಕ್ಕೆ ಸಾಧ್ಯ ಆಗದಿರೋದು. ಅದ್ರ ಜೊತೆಗೆ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ ಒಂದು ಮಾತು ಹೇಳಿದೆ, ಒಂದು ಜಾಮೀನು ಪಡೆಯುವುದು ಪ್ರತಿಯೊಬ್ಬರ ಹಕ್ಕು, ರೈಟ್.
ಜೈಲಿಗೆ ಹಾಕೋದು ಅನಿವಾರ್ಯ ಸ್ಥಿತಿಯಲ್ಲಿ ಮಾತ್ರ. ಆದರೆ ಹದಿನೇಳು ತಿಂಗಳುಗಳ ಕಾಲ ನಿಮಗೆ ಚಾರ್ಜ್ ಶೀಟ್ ಹಾಕೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. Is a political vendetta ಅನ್ನುವ ಅರ್ಥದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಇದು ಭಾಳ ಭಾಳ ಮುಖ್ಯವಾಗಿ ಮೋದಿ ಶಾ, ಮೋಶ, ಮೋಸ ಅಲ್ಲ ಮೋಶ, ಮೋಶ ಅವರ ರಾಜಕಾರಣವನ್ನು ಇದು ಬೆತ್ತಲೆಗೊಳಿಸಿದೆ. ಅವರ ದ್ವೇಷದ ರಾಜಕಾರಣ, ತಮ್ಮ ವಿರೋಧಿಗಳನ್ನು ಹತ್ತಿಕ್ಕುವ ರಾಜಕಾರಣ ಸುಮಾರು ಹತ್ತು ವರ್ಷಗಳ ಕಾಲ ಕಂಡು ಕಂಡವರ ಮೇಲೆ ಕೇಸ್ಗಳನ್ನು ಹಾಕೋದು, ಜಡಿಯೋದು, ಒಳಗಾಕೋದು. ಸೊ ತಾವು ಮಾತ್ರ ದೇಶಭಕ್ತರು ಅಂತ ಹಣೆ ಮೇಲೆ ವಿಭೂತಿ, ಕಳ್ಳರು ವಿಭೂತಿ ಹಚ್ಕೋತಾರೆ ಜಾಸ್ತಿ. ಕಳ್ಳರು ಹೊಸ ವೇಷ ಇರುತ್ತಲ್ಲ, ಈ ಹೊಸ ವೇಷದಲ್ಲಿ ಕಾಣುವರು ಕಳ್ಳರೇ. ಯಾರು ಮೋಸ ಮಾಡ್ತಾರೆ ಅವರು ಸ್ವಲ್ಪ ಈ ಧಾರ್ಮಿಕರಂತೆ ಕಾಣಿಸ್ಕೊಳ್ಳೋಕೆ ಟ್ರೈ ಮಾಡ್ತಾರೆ, ತಮ್ಮ ಮೋಸವನ್ನು ಮುಚ್ಚಿಕೊಳ್ಳೋದು, what ever it may be. So ಈ ಹತ್ತು ವರ್ಷಗಳ ಮಾಡಿದ್ದು ಈಗ ಒಂದು ರಿವರ್ಸ್ ಕಾಣ್ತಾ ಇದೆ. ಅದಕ್ಕೆ ನಾನು ಮೊದಲನೇ ಇದು ಮನೀಶ್ ಸಿಸೋಡಿಯಾ ಅವರ ಪ್ರಕರಣ ಹೇಳಿದೆ. Second, I will come to that. Waqf ಕಾನೂನಿನ ತಿದ್ದುಪಡಿ ವಿಚಾರಕ್ಕೆ ಸಂಬಂಧಪಟ್ಟ ಅದನ್ನು ನಾನು ಸುದೀರ್ಘವಾಗಿ ಮಾತನಾಡಬೇಕಾಗಿತ್ತು, ಬಟ್ ನನಗೆ ಅನಾರೋಗ್ಯದಿಂದ ಮಾತನಾಡೋಕ್ಕಾಗಿಲ್ಲ. ನಿನ್ನೆಯಿಂದ ನಾನು ಮಾತನಾಡೋಕೆ ಪ್ರಾರಂಭ ಮಾಡಿದ್ದೀನಿ. ಇವತ್ತು ಬೆಳಗ್ಗೆನೂ ಮಾತಾಡಿದೆ, ಈಗಲೂ ಮಾತಾಡ್ತೀನಿ. ಸೊ ವಕ್ ವಕ್ಫ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ತಿದ್ದುಪಡಿ ಇದೆಯಲ್ಲ, ಆ ತಿದ್ದುಪಡಿಯನ್ನು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ಕೊಟ್ಟಿದ್ದು ಮೋದಿ ಆಡಳಿತಕ್ಕೆ ಬಂದ ಮೇಲೆ ಹತ್ತು ವರ್ಷದಲ್ಲಿ. That the first ಕಾನೂನು ಇದು. This is this is ಇದು ಏನು ಅಂದರೆ ಜನತಂತ್ರದ ಜನತಂತ್ರದ ಜಯ ಇದು. ಇದುವರೆಗೆ ಯಾವುದೇ ಕಾನೂನು ಮಾಡಲಿ ಪ್ರತಿಪಕ್ಷಗಳನ್ನ ಬುಲ್ಡೋಸ್ ಮಾಡೋದು. ಈಗ ಇವನ್ ಸ್ಪೀಕರ್ ಆ್ಯಂಡ್ ಚೇರ್ಮನ್ ಮೇಲೆ ಕೂಡ ಬಂದಿದೆ, ರಾಜ್ಯಸಭಾ ಚೇರ್ಮನ್ ಬದಲಾಯಿಸಬೇಕು ಅನ್ನೋದು ಬಂದಿದೆ. That's also major thing. ಎಲ್ಲ ಪಾರ್ಟಿಜಾನ್ ಆಗೋಗಿತ್ತು, ಇಡೀ ಇಡೀ ಎಲ್ಲವನ್ನೂ ಕೂಡ ಪಾರ್ಟಿಜಾನ್ ಮಾಡಾಕಲಾಗಿತ್ತು ಹತ್ತು ವರ್ಷಗಳಲ್ಲಿ. ಸೊ ಮೊದಲ ಬಾರಿಗೆ ಪ್ರತಿಪಕ್ಷಗಳಿಗೆ ಮಣಿಯಬೇಕಾಯಿತು ಸನ್ಮಾನ್ಯ ಮೋದಿಯವರು, ಅಮಿತ್ ಶಾ ಅವರು. ಆ ಕಾರಣಕ್ಕಾಗಿ ಯು ಸಿ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ, ಜಂಟಿ ಸಂಸದೀಯ ಕಮಿಟಿಗೆ ಈ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಕಳಿಸ್ಕೊಡ್ಲಾಗಿದೆ. That is India is the greatest country ಕಣ್ರಿ. ಇದು ಯಾರೊಬ್ಬರಿಗೂ ಅಡವಿಟ್ಟಿದ್ದಲ್ಲ. ಜನತಂತ್ರ ಅನ್ನುವುದು ಈ ದೇಶದ ಜನರ ರಕ್ತದಲ್ಲಿರುವಂಥದ್ದು. The never never Indians are not communal, no, not at all. Indians are Indians, I will let you know. So ಈ ಕಾರಣಕ್ಕಾಗಿ ಅದನ್ನು ಜಂಟಿ ಸಮಿತಿ ಕಳಿಸಿ, ಇದು ಮೋದಿಯವರ ಶಕ್ತಿ ಕುಂದುವುದಕ್ಕೆ ಎರಡನೇ ಕಾರಣ. I will come to the third one. ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ವಯನಾಡಿಗೆ ಭೇಟಿ ಕೊಟ್ಟಿದ್ದರು.
ನಾನು ಅದನ್ನು ಸ್ವಾಗತ ಮಾಡ್ತೀನಿ. ವಯನಾಡಿಗೆ ಭೇಟಿ ನೀಡಿದ್ರು, ಬೆಳಗ್ಗೆನೇ ಹೋದರು. ಅವರನ್ನು ಸಿ ಕೇರಳ ಮುಖ್ಯಮಂತ್ರಿ ವಿಜಯನ್ ಅವರು ಸ್ವಾಗತಿಸಿದ್ರು. ಇಬ್ಬರು ಜೊತೆಯಾಗಿ ಒಂದೇ. ಇದು ಜನತಂತ್ರ. ಕಮ್ಯುನಿಸ್ಟರೆಲ್ಲ ಕಳ್ಳರು, ನನಗೆ ನಗರ ನಕ್ಸಲೈಟು, ಆ ನನ್ನ ಮಕ್ಕಳು ನೋಡಲ್ಲ, ಕೇರಳದವರು ಕಮ್ಯುನಿಸ್ಟ್ ಸರ್ಕಾರ ತರ್ತಾರೆ, ನಮಗಲ್ಲಿ ದಾರಿನೇ ಕೊಡಲ್ಲ, ಆ ನನ್ನ ಮಕ್ಕಳು ನೋಡಬಾರ್ದು. ಇಂತಹ ರಾಜಕಾರಣ ಏನಿದೆ ಅದು ಸಾವಕಾಶವಾಗಿ ದೇಶದಲ್ಲಿ ಕಾಣೋದು ಪ್ರಾರಂಭ ಆಗಿತ್ತು. ಎಸ್, ಯಾರು ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾರೆ, ಯಾರು ಕೇಸರಿ ಶಾಲ್ ಸಪೋರ್ಟ್ ಮಾಡ್ತಾರೆ, ಯಾರು ಜೈ ಅಂತಾರೆ, ಆ ರಾಜ್ಯಗಳಿಗೆ ಮಾತ್ರ ಸಿ ಹೆಚ್ಚಿನ ಇದನ್ನು ಕೊಡೋದು. ಯಾರು ಕಮ್ಯುನಿಸ್ಟ್ ಇನ್ನಾರು ಇದ್ದರೆ ಆ ಕಡೆ ನೋಡೋದೇ ಇಲ್ಲ ನಾನು, ಮೂಸಿ ನಾ ಮೂಸಲೇಬಾರ್ದು ಆ ಕಡೆ, ಅವರೆಲ್ಲ ಕಮ್ಯುನಿಸ್ಟು. ಇಂಥ ಮನಸ್ಥಿತಿಯಿಂದ ಪ್ರಧಾನಿ ನರೇಂದ್ರ ಮೋದಿ ಹೊರಗೆ ಬರಬೇಕಾದ ಒಂದು ವಾತಾವರಣ ಸೃಷ್ಟಿಯಾಗತ್ತೆ. That is also major development. ಅಂದರೆ ಮೋದಿ ಅವರ ಮೂರನೆಯ ಅವಧಿಯಲ್ಲಿ ಹೆಚ್ಚು ತಣ್ಣಗಾಗಿದ್ದಾರೆ. ಅವರ ಆ ಒಂದು ತಾನೇ ನಾನು ಜೈವಿಕವಾಗಿ ಬಂದವನ, ದೇವರ ಅವತಾರ, ದೇವರು ನೇರವಾಗಿ ನಾನು ಇಲ್ಲಿ ಪಾರ್ಸಲ್ ಮಾಡಿ ಕಳಿಸ್ಕೊಟ್ಟಿದ್ದಾನೆ, ನಾನು ಯಾರೋ ಗಂಡು ಹೆಣ್ಣು ಏನಿದೆ ಸೇರಿ ಹುಟ್ಟಿದವನಲ್ಲ ನಾನು, ದಟ್ ಅಲ್ವೇ ಅಲ್ಲ, ನಾನು ಅವತಾರ ಅಂತ ಹೇಳಿಕೊಂಡು ಜನರಿಗೆ ಮಂಕು ಬೂದಿ ಎರಚುತ್ತಿದ್ದಂಥ ಪ್ರಧಾನಿ ನರೇಂದ್ರ ಮೋದಿ ಈಗ ಈ ಸಂದರ್ಭದಲ್ಲಿ ಅವರ ಯುಸಿ ಅವರೇನು ಅನ್ನೋದವರಿಗೆ ಗೊತ್ತಾಗ್ತಾ ಇದೆ ಅಲ್ವಾ? That is the thing. ಅದೇನೋ ಒಂದು ಹಳೆ ಕತೆ ನೆನಪಾಗುತ್ತೆ ನನಗೆ. ಅದು ಬ್ಲೂ ಜಕಾಲ್ ಅಂತ ನಾನು ಯಾವುದೋ ನಾನು ಸ್ಕೂಲಿಗೆ ಹೋಗ್ಬೇಕಾದ್ರೆ ಓದಿದ್ದು. ಸೊ ಅದು ಏನು ಅಂದರೆ ಆ ಇದು ನರಿ ಹೋಗ್ಬಿಟ್ಟು ಎಲ್ಲ ಒಂದು ಇದಕ್ಕೆ ಬಿದ್ದು ಬಿಡುತ್ತೆ ಕಣ್ರಿ, ಒಂದು ಬಣ್ಣದಕ್ಕೆ ಇದ್ಬಿಡುತ್ತೆ, ಬಣ್ಣ ಬದಲಾಗ್ಬಿಡುತ್ತೆ. ಅದು ಬಣ್ಣ ಬದಲಾದ್ಮೇಲೆ ತಾನೇ ಮಹಾರಾಜ ತಾನೇ ಮಹಾರಾಜ ಅಂದ್ಕೊಂಡು ರಾಜ ಆಗ್ಬಿಡುತ್ತೆ. ಸೊ ಅದರ ಮೈ ಮೇಲೆ ಬಣ್ಣ ಇರುವುದರಿಂದ ಅದರ ಇಡೀ ಈ ರೂಪ ಇದೆಯಲ್ಲ, ಆ ರೂಪ ಬೇರೆ ರೀತಿ ಕಾಣೋದು ಪ್ರಾರಂಭ. ಸೊ ಎಲ್ಲ ಕಾಡಿನವ್ರು ಅಂದ್ಕೋತಾರೆ, ಹೌದು ಏ ವಿಚಿತ್ರವಾಗಿದೆ ಇದು, ದೇವರು ನೇರವಾಗಿ ಕಳಿಸಿರ್ಬೇಕು. ಯಾಕೆಂದರೆ ಎಲ್ಲ ಪ್ರಾಣಿಗಳಿದ್ದಂಗಿಲ್ಲ, ಚರ್ಮ ಬೇರೆ ರೀತಿ ಇದೆ, ಬಣ್ಣ ಬೇರೆ ರೀತಿ ಇದೆ, ಪಳಪಳ ಹೊಳಿತಾ ಇದೆ. ಈ ಬಣ್ಣ ಮೈ ಮೇಲೆ ಬಿದ್ದರೆ ಹಂಗೆ ಹೊಳೆಯುತ್ತೆ ಕೆಲವು ಕಾಲ ತೊಳೆಯವರೆಗೆ. ಸೊ ಮಹಾರಾಜನೇ ಮಾಡಿಬಿಡ್ತಾರೆ, ನಂತರ ಮಳೆ ಬಂದು ತೊಳೆದ ಮೇಲೆ ಎಲ್ಲ ಸೇರ್ಪಡಿತಾರೆ. ಯಾಕೋ ಈ ಕತೆ ನೆನಪಾಯಿತು, ಬ್ಲೂ ಚೆಕ್ ಕತೆ, ನೀಲಿ ಇದು. ಸೊ ಹೀಗೆ ಬಣ್ಣ ಕಳಚುವ ಕಾಲ ಬರ್ತಾ ಇದೆಯಾ ಮೋದಿಯವರಿಗೆ ಮತ್ತು ಅಮಿತ್ ಶಾ ಅವರಿಗೆ.
They are yes definitely ಅವರ ನಿಜ ಬಣ್ಣ ಗೊತ್ತಾಗ್ತಾ ಇದೆ. ಎಲ್ಲಿವರೆಗೆ ಅಂದರೆ ನನಗೆ ಶಾಕಿಂಗ್ ಅಂತು. ಆ ಪಕ್ಕದ ರೀ ಆ ಬಾಂಗ್ಲಾದೇಶದ ಹೊಸ ಅಧ್ಯಕ್ಷ ಯುನುಸು, ಆ ಬಿ ಎನ್ ಪಿ ಅಂತ ಪಾರ್ಟಿ ಅವರು ಇಂಡಿಯಾಕ್ಕೆ ಎಚ್ಚರಿಕೆ ಕೊಡುವ ಲೆವೆಲಿಗೆ ಬಂದ್ಬಿಟ್ವಲ್ಲ ಸರ್. ನಾವು ಹುಷಾರಿ, ಯಾವುದೋ ಬಾಂಗ್ಲಾದೇಶ ಎಚ್ಚರಿಕೆ ಕೊಡುತ್ತೆ, ಹುಷಾರಿ, ನಮ್ಮ ಸಂಬಂಧ ಏನೋ ಹಾಳಾಗೋದು. ಬದನೆಕಾಯಿ ಇಂಡಿಯಾದಿಂದ ಬದುಕಿದ್ದು, ಇಂಡಿಯಾದಿಂದ ಹುಟ್ಟಿದ್ದು, ಅವ್ರಿಗೆ ಸ್ವಾತಂತ್ರ್ಯ ಕೊಡಿಸಿದ್ದು ಭಾರತದ ಇಂದಿರಾ ಗಾಂಧಿಯವರು. ಕಾಲ ಕಾಲಕ್ಕೆ ಇದುವರೆಗೆ ಯು ಸಿ that ಬಾಂಗ್ಲಾದೇಶಕ್ಕೆ ಭಾರತ ಕೊಟ್ಟಂಥ ಸಹಾಯ ಇದೆಯಲ್ಲ, more than seven billion dollars ಕೊಟ್ಟಿದ್ದು ಯಾಕೆ ಬದನೆಕಾಯಿಗೆ? ಅಲ್ಲಿ ಕೋಮುವಾದ ಹೆಚ್ಚು ಮಾಡೋಕ್ಕೆ ಜಮಾತ್ ಇಸ್ಲಾಮಿ ಬಂದುಬಿಟ್ಟು ಅಲ್ಲಿ ಕಂಡು ಕಂಡವ್ರು ಕಲ್ಲು ಹೊಡೆದ್ಬಿಟ್ಟು, ಅಲ್ಲಿ ಯಾವುದೋ ದೇವಸ್ಥಾನಗಳು ಹೊಡೆದ್ಬಿಟ್ಟು ಇನ್ನೊಂದು ಮಾಡಿಬಿಟ್ಟು ಅವ್ರು ಎದುರಿಸೋ ಶಕ್ತಿ ನಾ ಮೊನ್ನೆ ಹೇಳಿದಾಗ ಯಾರೋ ಬೈದ್ರು ನನಗೆ. ಸೊ ಇದು ಹಿಂಗಾಗ್ಬೋದು ಅನ್ನೋ ಒಂದು ಮುನ್ನೆಚ್ಚರಿಕೆಯನ್ನು ನಮ್ಮ ರಾ ಕೊಡಬೇಕಾಗಿತ್ತಲ್ವ? ಆಗ ಮುನ್ನೆಚ್ಚರಿಕೆ ಏನು ಮಾಡಬೇಕು ಅಂತ ಹೇಳಿ ಒಂದು ಸೂಚನೆ ಕೊಡಬೇಕಾಗಿತ್ತಲ್ವ? ಆ ಯೋಗ್ಯತೆಯೂ ನಮಗಿಲ್ಲ. We failed we failed in our diplomacy ಅಂದೆ ನಾನು. Yes, we failed. ರಾ ಮುಚ್ಕೊಂಡು ಹೋಯ್ತು, ಹೊಡೆಸ್ಕೊಂಡು. ಈ ಏಜೆನ್ಸಿಗಳನ್ನು ಏನು ಬಾಹ್ಯ ಇದನ್ನು ಮಾಡಬೇಕು, ಗುಪ್ತಚಾರಿಕೆ, ಅದನ್ನ ಮಾಡೋದು ಬಿಟ್ಕೊಂಡು ಇಲ್ಲೆಲ್ಲೋ ಆ ಅಕ್ಕಪಕ್ಕ ಇಲ್ಲಿ ಶಿವಾಜಿನಗರದಲ್ಲಿ ಓಡಾಡೋದು ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಯಾರ ಮೇಲೆ ಯಾರನ್ನ ಎತ್ತು ಕಟ್ಕೊಂಡು ಇಡೀ ಪಿಡಿ ಬಿಟ್ಕೊಂಡು ಯಾರನ್ನ ಒಳಗಾಕ್ಸಿ ಕಳ್ಸೋದಷ್ಟೇ. ಇನ್ನೇನು ಬದನೆಕಾಯಿ ಮಾಡಿದ್ದು ಈಗ ಆಗುತ್ತೆ ಅಂತ ಗೊತ್ತಿರ್ಬೇಕಲ್ವ? ಅಟ್ಲೀಸ್ಟ್ ಯಾವ ಸಿಚುವೇಶನ್ ತಲುಪ್ತು ನೋಡಿ. ಅಲ್ಲಿ ನಾವು ಗಟ್ಟಿಯಾಗಿ ಮಾತನಾಡೋಗೂ ಇಲ್ಲ, ಅವ್ರ ರಿಲೇಷನ್ ಹಾಳಾಗೋಗ್ಬಿಡ್ತೇನೆ ಅಂತ. ಇಲ್ರಯ್ಯ ಬ್ಯಾಡ್ರಯ್ಯ ಅಂತ ಹೇಳಂಗಿಲ್ಲ. ಪ್ರಧಾನಿ ಮೋದಿಯವರು ಐವತ್ತಾರು ಇಂಚು ಅಂದಲ್ಲ, ಅದಕ್ಕೆ ಹೋಗ್ಬಿಟ್ಟು ಒಂದು ಕಾಂಗ್ರ್ಯಾಚುಲೇಷನ್ ಇದನ್ನು ಕಳಿಸ್ಬಿಟ್ಟು ನಮ್ಮ ಎರಡೂ ದೇಶಗಳ ನಡುವೆ ಅದೇನೋ ಆಗಲಿ ಇದೊಂದಾಗಲಿ ಬದನೆಕಾಯಿ ಬೆಂಕಿ ಹಚ್ಚಿ ಮುಗಿಸಿದ್ರಲ್ಲಿ ಕೋಮುವಾದ ಸ್ಪ್ರೆಡ್ ಆಗ್ತಾ ಇದೆ. ನನಗಿರುವ ಭಯ ಅದೇನೆ. ಯಾಕಂದರೆ ಸಾವಿರಾರು ಕಿಲೋಮೀಟ್ರ್ಗಳ ಒಂದು ಗಡಿ ಇದೆ ಅಲ್ಲಿ. ಪಾಕಿಸ್ತಾನದವರು ಸೇರ್ಕೊಂಡು ಅಲ್ಲಿ ಮತ್ತೆ ಕಳಿಸಿದ್ರೆ ಮತ್ತೆ ಈ ಕಡೆನೂ ಬಂತಲ್ಲಪ್ಪ ಪಜೀತಿ ನಮ್ಮದು. ಏನು ಬದನೆಕಾಯಿ ಮಾಡಿದ್ರೆ ನೀವು ಏನೂ ಮಾಡಕ್ಕೆ. ನಿಮ್ಮ ಎದೆ ಒಂದು ಸಲ ಇದು ಮಾಡಿಸಿ, ಬೇಕಾದರೆ ಯಾರ ಹತ್ರ ಕೇಳಿಬಿಟ್ಟು ಇದು ಟೇಪ್ ತಂದುಬಿಟ್ಟು ಎಷ್ಟು ಇಂಚ್ ಎದೆ ಇದೆ ಎಲ್ಲಿದೆ ಅದು ಚೆಕ್ ಮಾಡೋದೇ ಅಲ್ವಾ. ಹಾಗೆಯೇ ಸನ್ಮಾನ್ಯ ಅಮಿತ್ ಶಾ ಅವರು ಅವರ ಚಾಣಾಕ್ಷತನ ಎಲ್ಲಿ ಹೋಯ್ತೋ ಗೊತ್ತಿಲ್ಲ. ಅದೆಲ್ಲ ಇಲ್ಲಿ ಸಣ್ಣ ಪುಟ್ಟ ಅವ್ರನ್ನ ಹಿಡ್ಕೊಂಡು ಬಡಿಯೋದಕ್ಕೆ ಆಗೋಯ್ತು. ಅವ್ರನ್ನ ಬಿಡು, ಇವ್ರನ್ನ ಬಿಡು, ಅವ್ರನ್ನ ಒಳಗಾಕು, ಇವ್ರನ್ನ ಒಳಗಾಕು, ಅವ್ರನ್ನ ಈಡಿ ಕೊಡು, ಇವ್ರನ್ನ ಬೀಡಿ ಕೊಡು, ಇಷ್ಟೇ. ಇಷ್ಟು ಮಾಡಿಬಿಟ್ಟು ಎಲ್ಲ ಮುಗಿಸ್ಬಿಟ್ಟು ಜೈರಾಮ್ ಅಂತ ಹೇಗೋ ದೇವಸ್ಥಾನ ಕಟ್ಟಿಟ್ಟಿದ್ದೀರಿ, ಕುತ್ಕೊಬಿಟ್ಟು ಜೈ ಜೈ ರಾಮ್ ಜೈ ಜೈ ರಾಮ್ ಜೈ ಜೈ ರಾಮ್ ಜೈ ಜೈ ರಾಮ್ ಹೊತ್ಕೊಂಡು ಹೋಯ್ತು ಅಲ್ಲಿ. ಹಿಂದೂಗಳೆಲ್ಲ ಸತ್ತೋದ್ರು.
ಏನು ಬೇಕಾದರೂ ಮಾಡಿ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ನಾಳೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭರಾತ್ರಿ. ಹಾಗೆಯೇ ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಸಾಧ್ಯ ಆದರೆ ತಮ್ಮ ಸಹಾಯ ಅದು ಶ್ರೀರಕ್ಷೆ. ನಾನು ಮತ್ತೆ ಭೇಟಿಯಾಗಿ ಬರ್ತೀನಿ. ಕಮ್ಮಿ ಅದ್ಯಾಕೆ ಗೊತ್ತಾ? ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ, ನಿಮ್ಮ ಒಪ್ಪಿಗೆ. ಎಲ್ಲೆಲ್ಲೋ ನನ್ನ ಸಲುವಾಗಿ ಪೂಜೆ ಮಾಡಿದ್ರಂದ್ರೆ, ದೇವಸ್ಥಾನದಲ್ಲಿ ಮಾಡಿದ್ರಿ, ಮಸೀದಿಲಿ ಮಾಡಿದ್ರಿ, ಚರ್ಚಲ್ಲಿ ಮಾಡಿದ್ರಿ, ಏನ್ರಿ ನನ್ನ ಮೇಲೆ ಅಷ್ಟು ಪ್ರೀತಿ ನಿಮಗೆ? ಅದಕ್ಕೆ ಯಾಕೆ ನನ್ನ ಕೃತಜ್ಞತೆ ಸಲ್ಲಿಸಲಿ? ಯಾರೂ ನನಗಿಲ್ಲ ಅಂತ ಬಂದ್ರಲ್ಲ ಸಮುದ್ರೋಪಾದಿಯಲ್ಲಿ. Thank you very much. ಎಲ್ಲರಿಗೂ ಶುಭರಾತ್ರಿ.